ನಮಸ್ತೆ ಯಾರಾದರೂ ಬಂದು ನಿಮ್ಮ ಹತ್ರ ಸರ್ ಒಂದು ಐನೂರು ರೂಪಾಯಿ ಕ್ಯಾಶ್ ಕೊಡ್ತೀನಿ ಫೋನ್ ಪೇ ಮಾಡ್ತೀರಾ ಅಥವಾ ಒಂದು ಐನೂರು ರೂಪಾಯಿ ಫೋನ್ಪೇ ಮಾಡ್ತೀನಿ ಕ್ಯಾಶ್ ಕೊಡ್ತೀರಾ ಅಂದಾಗ ಮಾತ್ರ ಹುಷಾರಾಗಿ ದಿಢೀರಂಥ ಸಹಾಯ ಮಾಡೋಕ್ಕೆ ಹೋಗ್ಬೇಡಿ ಜೈನೀರ ಬ್ಲಾಕಲ್ಲಿ ಒಂದು ಡ್ಯೂಟಿ ಬಿತ್ತು ನನಗೆ ಓಲಾಯಿಂದ ಆಸ್ಪತ್ರೆಯಲ್ಲಿ ಪ್ಯಾಸೆಂಜರ್ ಇದ್ದರು ಫೋನ್ ಮಾಡಿದೆ ರೀಚ್ ಆದಮೇಲೆ ಸರ್ ಈ ಥರ ರೀಚ್ ಆಗಿದ್ದೀನಿ ಅಂತ ಸರ್ ಆಸ್ಪತ್ರೆಯಲ್ಲಿದ್ದೀನಿ ಒಂದು ಹತ್ತು ನಿಮಿಷ ಬರ್ತೀನಿ ವೆಯ್ಟ್ ಮಾಡ್ಬೋದಾ ನೀವು ಅಂತ ಸರಿ ಆಯಿತು ಬನ್ನಿ ಸರ್ ಅಂದರೆ ಐದು ನಿಮಿಷ ಐದು ನಿಮಿಷ ಬಿಟ್ಟು ಫೋನ್ ಮಾಡಿದೆ ಅವರೇ ಸರ್ ಒಂದು ಸಹಾಯ ಮಾಡ್ಬೋದಾ ಸರ್ ಏನು ಹೇಳಿ ಸರ್ ಒಂದು ಐದು ಸಾವಿರ ರೂಪಾಯಿ ನಿಮಗೆ ಫೋನ್ಪೇ ಮಾಡ್ತೀನಿ ದಯವಿಟ್ಟು ನಾನು ಹೇಳೋ ನಮಗೆ ಸೆಂಡ್ ಮಾಡ್ತೀರಾ ನಾನು ಕೇಳಿದೆ ಅಲ್ಲ ಸರ್ ನೀವೇ ಸೆಂಡ್ ಮಾಡ್ಬೋದಲ್ಲ ಇಲ್ಲ ಸರ್ ನಮ್ಮ ತಂಗಿ ನಮ್ಮ ಸಿಸ್ಟರು ಬ್ಲಡ್ ಹೋಗಿದ್ದಾರೆ ನನ್ನ ನಂಬರಿಂದ ಅವ್ರಿಗೆ ಅಮೌಂಟ್ ಸೆಂಡ್ ಆಗ್ತಾಯಿಲ್ಲ ಸ್ವಲ್ಪ ಎಮರ್ಜೆನ್ಸಿ ಇದೆ ದಯವಿಟ್ಟು ಸೆಂಡ್ ಮಾಡ್ತೀರಾ ಆಸ್ಪತ್ರೆ ಅಲ್ವಾ ಆಯ್ತು ಸೆಂಡ್ ಮಾಡಿ ಸರ್ ಅಂತ ಅಂದೆ ಬಂತು ಅಮೌಂಟು ಒಂದು ಐದು ಸಾವಿರ ಟೇ ಅಂತ ನಂಬರ್ ಕಳಿಸೋದು ಸೇವ್ ಮಾಡಿಕೊಂಡು ಸೆಂಡ್ ಮಾಡ್ತಾಯಿದ್ದೀನಿ ಹೋಗ್ತಾ ಇಲ್ಲ ಮತ್ತೆ ಫೋನ್ ಮಾಡಿದೆ ಸರ್ ಅವ್ರ ನಂಬರ್ ಹೋಗ್ತಾ ಇಲ್ಲ ಸರ್ ಅಮೌಂಟು ಸರ್ ಸರಿ ಓಕೆ ಒಂದು ಒಂದು ಸಾವಿರ ರೂಪಾಯಿದು ಟ್ರೈ ಮಾಡಿ ಸರ್ ಅಂತಂದರು ಒಂದು ಸಾವಿರ ರೂಪಾಯಿ ಟ್ರೈ ಮಾಡ್ದೆ ಹೋಗ್ತಾ ಇಲ್ಲ ಮತ್ತೆ ಫೋನ್ ಮಾಡಿದೆ ಸರ್ ತುಂಬ ಎಮರ್ಜೆನ್ಸಿ ಇದೆ ದಯವಿಟ್ಟು ಒಂದು ಐನೂರು ರೂಪಾಯಿದು ಟ್ರೈ ಮಾಡಿ ಸರ್ ಅಂತ ಐನೂರು ರೂಪಾಯಿ ಟ್ರೈ ಮಾಡಿದೆ ಹೋಗ್ತಾ ಇಲ್ಲ ಆಮೇಲೆ ನಾನೇ ಫೋನ್ ಮಾಡಿ ಸರ್ ಇಲ್ಲ ಇಲ್ಲಿ ಬಂದುಬಿಡಿ ಸರ್ ಹೆಂಗೆ ಹೋಗ್ಲೇಬೇಕಲ್ಲ ಬನ್ನಿ ಇಲ್ಲಿ ಇಲ್ಲೇ ಮಾತಾಡೋಣ ಅದೇನು ಸೆಂಡ್ ಮಾಡೋಣ ಅಮೌಂಟು ಅಂತಂದೆ ಅಷ್ಟೇ ಮತ್ತೆ ಫೋನ್ ಮಾಡಿದೆ ನಾಟ್ ರೀಚಬಲ್ ನನಗೆ ಶಾಕು ಇದೇನಿದಾಗ ಐದು ಸಾವಿರ ರೂಪಾಯಿ ಕೊಟ್ಟು ನಾಟ್ ರೀಚಬಲ್ ಅದರಲ್ಲ ಹೆಂಗೆ ಏನು ಅಂತ ಆಮೇಲೆ ಚೆಕ್ ಮಾಡಿದ್ರೆ ಅಕೌಂಟಲ್ಲಿ ಬ್ಯಾಲೆನ್ಸ್ ಅಮೌಂಟ್ ಬಂದೇ ಇಲ್ಲ ಅವ್ರು ಹಾಕಿರೋ ಅಮೌಂಟು ನನ್ನ ಹತ್ರ ಎರಡು ಅಮೌಂಟ್ ಇತ್ತು ಎರಡು ಅಕೌಂಟ್ ಇತ್ತು ಒಂದು ಅಕೌಂಟಲ್ಲಿ ದುಡ್ಡು ಇಟ್ಟಿರ್ತೀನಿ ಆ ಅಕೌಂಟಲ್ಲಿ ದುಡ್ಡು ಹಾಕ್ಸ್ಕೊಂಡಿದ್ರೆ ನಾನು ನನ್ನ ನನ್ನ ದುಡ್ಡು ಹೋಗಿರೋದು ಅವ್ರ ದುಡ್ಡು ಬಂದಿರಲಿಲ್ಲ ನಾನು ಇನ್ನೊಂದು ಅಕೌಂಟ್ ಇರೋದು ಅದರಲ್ಲಿ ಬರೀ ಕಾಫಿ ಇಟ್ಟಿಗೆ ಒಂದು ಎಪ್ಪತ್ತೈವತ್ತು ರೂಪಾಯಿ ಇಕ್ಕಿದ್ದೀನಿ ಆ ಅಕೌಂಟ್ ಕೊಟ್ಟಿದ್ದಕ್ಕೆ ಅವ್ರ ಅಮೌಂಟ್ ಬಂತು ಬಟ್ ಅಕೌಂಟಲ್ಲಿ ಬಂದಿಲ್ಲ ಬರೀ ಮೆಸೇಜ್ ಬಂದಿದೆ ಅದು ಹೆಂಗೆ ಅಂದರೆ ಈ ಬ್ಯಾಂಕಿಂದ ಬಂದಿರುತ್ತಲ್ಲ ಮೆಸೇಜ್ ಅದನ್ನು ಎಡಿಟ್ ಮಾಡಿ ನಮಗೆ ಸೆಂಡ್ ಮಾಡ್ತಾರೆ ನಾವು ಅರ್ಜೆಂಟಲ್ಲಿ ಏನು ಮಾಡ್ತೀವಿ ಹೇಳಿ ಜಸ್ಟ್ ಮೆಸೇಜ್ ನೋಡ್ತೀವಿ ಹೊರತು ಗೂಗಲ್ ಪೇ ಫೋನ್ಪೇ ಹೋಗಿ ಚೆಕ್ ಮಾಡೋಲ್ಲ ಬ್ಯಾಲೆನ್ಸ್ನ ಟಕ್ಕನ ಸಹಾಯ ಮಾಡಿಬಿಡ್ತೀವಿ ಇದು ಮಾಡೋದು ತಪ್ಪು ದಯವಿಟ್ಟು ಯಾರಾದರೂ ಎಮರ್ಜೆನ್ಸಿ ಈ ರೀತಿ ಬಂದು ಸಹಾಯ ಕೇಳಿದ್ರೆ ತಕ್ಷಣಕ್ಕೆ ಮಾಡೋಕೋಗಬೇಡಿ ಅವ್ರು ಹಾಕಿರೋ ಅಮೌಂಟ್ ಬಂದಿದೆ ಚೆಕ್ ಮಾಡಿಕೊಡಿ ಬ್ಯಾಲೆನ್ಸಲ್ಲಿ ಬಂದಿದ್ರೆ ಮಾತ್ರ ಮಾಡಿ ಬರೀ ಮೆಸೇಜ್ ನೋಡಿ ಬೆರಗಾಗಬೇಡಿ ಹುಷಾರಾಗಿ ಯಾಕಂದ್ರೆ ದುಡಿದಿರೋ ಕಾಸು ನಮಗೂ ಇರಲಿ ಯಾರಿಗೋ ವೇಸ್ಟ್ ಆಗೋ ಬದಲು ಮೋಸ ಹೋಗೋರು ಇದ್ರೆ ಮೋಸ ಮಾಡೋರು ಇದ್ದೇ ಇರ್ತಾರೆ ನಾವು ಹುಷಾರಾಗೋಣ ಥ್ಯಾಂಕ್ ಯು ಒಳ್ಳೆಯದಾಗಲಿ